ತಾಲೂಕಿನಲ್ಲಿ ವಿದುರಾಶ್ವತ್ಥ ಏನು ಒಂದು ಪುಣ್ಯಭೂಮಿ, ಅಲ್ಲಿ ಜಲಿಯನ್ ವಾಲಾಬಾಗ್ ಅಂತ ಏನು ಹೆಸರು ಪಡೆದಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅಣ್ಣವರು ನಾಳೆ ಅಂದರೆ ಮಂಗಳವಾರ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಅವರ ಪುಣ್ಯಕ್ಷೇತ್ರಕ್ಕೆ ಬಂದು ಆ ಒಂದು ಪುಷ್ಪನಮನ ಸಲ್ಲಿಸಿ ಅಲ್ಲಿ ಸಾರ್ವಜನಿಕರನ್ನು, ದೇಶಭಕ್ತರನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ. ಇದರ ಒಂದು ನೇತೃತ್ವವನ್ನು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಸೀಕಲ್ ರಾಮಚಂದ್ರೇಗೌಡರು ಮತ್ತು ಯಲಹಂಕ ಕ್ಷೇತ್ರದ ವಿಶ್ವನಾಥ್ರವರಿರ್ಬೋದು, ಧೀರಜ್ ಮುನಿರಾಜು ಅವರಿರ್ಬೋದು, ನಮ್ಮೆಲ್ಲ ಗೊರೆ ತಾಲೂಕುಗಳು ಐದು ತಾಲೂಕುಗಳಿರ್ತಕ್ಕಂಥ ನಮ್ಮ ವೇಣುಗೋಪಾಲ್ರವ್ರು ಇರ್ಬೋದು, ಬಾಗೇಪಲ್ಲಿಯಿಂದ ಇರ್ಬೋದು, ಮತ್ತು ಸಂಸದರು ಡಾಕ್ಟರ್ ಸುಧಾಕರ್ ಅವರು ಇರ್ಬೋದು, ಜೊತೆಯಲ್ಲಿ ಗೌರಿಬಿದನೂರಿನ ರವಿ ರವಿನಾರಾಯಣ ರೆಡ್ಡಿ ಅವರು ಇರ್ಬೋದು, ಡಾಕ್ಟರ್ ಇರ್ಬೋದು, ಮತ್ತು ಅನೇಕ ಎಲ್ಲ ಕಾರ್ಯಕರ್ತರು, ನಾಯಕರುಗಳ ಮುಖಾಂತರ ಎಲ್ಲರೂ ಕೂಡ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಭಾಗವಹಿಸಬೇಕಾಗಿದೆ. ಎಲ್ಲರೂ ಕೂಡ ದೇಶಭಕ್ತರು. ಯಾಕಂದರೆ ದೇಶದಲ್ಲಿ ನರೇಂದ್ರ ಮೋದಿ ಅವರ ಒಂದು ಹೆಸರಾಂತ ಒಂದು ಆಪರೇಷನ್ ಸಿಂಧೂರವನ್ನು ಯಾವ ರೀತಿ ಪಾಕಿಸ್ತಾನದಲ್ಲಿ ಅವರು ಧ್ವಂಸ ಮಾಡಿ ನಮ್ಮ ದೇಶಕ್ಕೆ ಗೌರವವನ್ನು ತಂದುಕೊಟ್ರು, ಆ ಸೈನಿಕರಿಗೋಸ್ಕರ ಅವ್ರಿಗೆಲ್ಲರಿಗೂ ಕೂಡ ಒಂದು ನಮನವನ್ನು ಸಲ್ಲಿಸಲಿಕ್ಕೆ ನಾಳಿನ ಕಾರ್ಯಕ್ರಮ ಒಂದು ಆಯೋಜನೆ ಮಾಡಿದ್ದೀವಿ. ತಪ್ಪದೇ ಎಲ್ಲರೂ ಕೂಡ ಭಾಗವಹಿಸಬೇಕು. ಎರಡು ಗಂಟೆಗೆ ಮಧ್ಯಾಹ್ನ ಎರಡು ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ಕೂಡ ಹನ್ನೆರಡು ಗಂಟೆಗೆ ಅಲ್ಲಿ ಭಾಗವಹಿಸಬೇಕು. ಅನೇಕ ಅಲ್ಲಿ ವಿಜೃಂಭಣೆ ಒಂದು ಕಲಾ ತಂಡಗಳಿರ್ಬೋದು, ಅನೇಕ ಒಂದು ಸ್ವಾಗತದ ಮುಖಾಂತರ ರಾಜ್ಯಾಧ್ಯಕ್ಷರನ್ನ ಮತ್ತು ಜಿಲ್ಲಾಧ್ಯಕ್ಷರನ್ನ ಕರ್ಕೊಂಡೋಗಿ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಮನವಿಯನ್ನು ಮಾಡ್ತೀನಿ.
ದಿನಾಚರಣೆ ಅಂಗವಾಗಿ ಮೋದಿಜಿಯವರು ಹಾಗೂ ನಡ್ಡಾಜಿಯವರ ನಮ್ಮ ಪಕ್ಷದ ಒಂದು ಅವ್ರು ಏನು ಆಜ್ಞೆ ಮಾಡಿದ್ದಾರೆ, ಹರ್ ಘರ್ ತಿರಂಗ ಅಂತ ಈ ಒಂದು ಯಾತ್ರೆಯನ್ನು ಹನ್ನೆರಡನೇ ತಾರೀಕು ಬೆಂಗಳೂರಿನಿಂದ ಯಲಹಂಕದಿಂದ ಒಂದು ಕಾರಲ್ಲಿ ರ್ಯಾಲಿ ಹೊರಟು ವಿಶ್ವನಾಥ್ ಅವ್ರ ಹತ್ರ, ನಮ್ಮ ವಿಶ್ವನಾಥ್ ಅವರ ನೇತೃತ್ವದಲ್ಲಿ, ಧೀರಜ್ ಮುನಿರಾಜ್ ಅವರ ಒಂದು ದೊಡ್ಡಬಳ್ಳಾಪುರ ನೇತೃತ್ವದಲ್ಲಿ ನಾವು ಗೌರಿಬಿದನೂರನ್ನ ತಲುಪಿ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ನಮ್ಮ ದೇಶದ ಏನು ಸ್ವಾತಂತ್ರ್ಯ ತಂದುಕೊಟ್ಟಂಥ ಒಂದು ಗೌರವ ತಂದುಕೊಟ್ಟಂಥ ಯೋಧರು, ಅದರ ಜೊತೆಗೆ ಎಲ್ಲ ಗಣ್ಯ ವ್ಯಕ್ತಿಗಳ ಏನು ಒಂದು ರುದ್ರಾಕ್ಷದಲ್ಲಿ ಏನು ಅವರನ್ನ ಒಂದು ಸ್ಮಾರಕಗಳಿದೆ, ದೇವ್ರಿಗೆ ಪೂಜೆ ಮಾಡಿ ಸ್ಮಾರಕಗಳನ್ನು ಪೂಜೆ ಮಾಡಿ ಗೌರವ ತರ ತೋರಿಸ್ತಕ್ಕಂಥ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾಳೆ ಸಾಕಷ್ಟು ಜನ ನಮ್ಮ ಕ್ಷೇತ್ರದಲ್ಲಿ, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕೂಡ ಎಲ್ಲ ಮುಖಂಡರು ಬಂದು ಅನ್ನೋ ಒಂದು ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ. ಬೈಕ್ ರ್ಯಾಲಿ ಇರ್ತದೆ. ಸಾಕಷ್ಟು ಹತ್ತು ಸಾವಿರ ಜನ ಸೇರಿ ನಮ್ಮ ದೇಶದ ಗೌರವವನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಭಾಗಿಯಾಗಿ ಅಂತ ವಿನಂತಿ ಮಾಡ್ತೀವಿ.